ವಿಜಯಪುರ: ಸಾಮಾಜಿಕ ಪ್ರಜ್ಞೆಯನ್ನು ಮೂಡಿಸುವಂತಹ ಕಾರ್ಯವಾಗಬೇಕು ಎಂದು ಭಾರತೀಯ ಸಿಲ್ಕ್ ಮಾರ್ಕ್ ಸಂಸ್ಥೆ, ಕೇಂದ್ರೀಯ ರೇಷ್ಮೆ ಮಂಡಳಿಯ ಜಂಟಿ ಕಾರ್ಯದರ್ಶಿ ನರೇಂದ್ರಬಾಬು ಹೇಳಿದರು. ವಿಜಯಪುರ ಪಟ್ಟಣದ ಗುರಪ್ಪನಮಠದ ನೀಲಗಿರೀಶ್ವರ ಶಾಲೆಯಲ್ಲಿ ಆಯೋಜಿಸಿದ್ದ 14ನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ನೀಲವೈಭವ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಕೇವಲ ನಾಲ್ಕು ಗೋಡೆಗಳ ಮಧ್ಯೆ ಬೆಳೆಯಬಾರದು, ಅವರನ್ನು ವಿಶಾಲವಾದ ಮನೋಭಾವನೆಯಲ್ಲಿ ಬೆಳೆಸಬೇಕು. ಅವರ ಬೆಳವಣಿಗೆಗಾಗಿ ಸಾಕಷ್ಟು ಅವಕಾಶಗಳಿವೆ. ಅವುಗಳನ್ನು ಸದ್ಬಳಕೆ ಮಾಡಿಕೊಳ್ಳಲು ಅವರನ್ನು ಪ್ರೋತ್ಸಾಹಿಸಬೇಕು. ಬಹಳಷ್ಟು ಪೋಷಕರ ಮಕ್ಕಳನ್ನು ಕೇವಲ ಪಠ್ಯಪುಸ್ತಕಗಳ ಅಧ್ಯಯನಕ್ಕೆ ಸೀಮಿತಗೊಳಿಸುತ್ತಾರೆ. ಇದರಿಂದ ಮಕ್ಕಳು ಸರ್ವತೋಮುಖವಾಗಿ ಬೆಳೆಯುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅವರು ಇಷ್ಟಪಟ್ಟು ಕಲಿಯುವಂತೆ ಮಾಡುವುದು ನಿಮ್ಮ ಕರ್ತವ್ಯವಾಗಬೇಕು. ಪರಿಶ್ರಮಕ್ಕೆ ಪೋಷಕರು ಹೆಚ್ಚು ಪ್ರೋತ್ಸಾಹ ನೀಡಿದಾಗ ಮಾತ್ರ ಅವರು ಜೀವನದಲ್ಲಿ ಯಶಸ್ಸು ಗಳಿಸಲು ಸಾಧ್ಯವಾಗುತ್ತದೆ ಎಂದರು. ಕಳೆದ ಸಾಲಿನಲ್ಲಿ SSLC ಪರೀಕ್ಷೆಯಲ್ಲಿ ರಾಜ್ಯಮಟ್ಟದಲ್ಲಿ ರ್ಯಾಂಕ್ ಪಡೆದಿರುವ ವಿದ್ಯಾರ್ಥಿನಿ ಸಿ. ಭಾವನಾ ಮಾತನಾಡಿ, ವಿದ್ಯಾರ್ಥಿಯ ಜೀವನದಲ್ಲಿ ಸಾಧನೆಯ ಮೆಟ್ಟಿಲುಗಳಾಗುವ ಶಿಕ್ಷಕರಿಗೆ ಪೋಷಕರು ಸಹಕಾರ ನೀಡುವುದರ ಜೊತೆಗೆ ಮಕ್ಕಳಲ್ಲಿ ಹುಮ್ಮಸ್ಸು ತುಂಬಿಸುವಂತಹ ಕೆಲಸ ಮಾಡಿದಾಗ ಸಾಧನೆಯ ಮೆಟ್ಟಿಲು ಏರುವುದಕ್ಕೆ ಸುಲಭವಾಗುತ್ತದೆ. ವಿದ್ಯಾರ್ಥಿಗಳು ಮೊದಲನೇ ದಿನದಿಂದಲೇ ಓದುವುದಕ್ಕೆ ಆರಂಭಿಸಬೇಕು. ಪರಿಶ್ರಮ, ಸಾಧಿಸಬೇಕೆನ್ನುವ ಛಲವಿದ್ದರೆ ಯಶಸ್ಸು ಗಳಿಸಿಕೊಳ್ಳಲು ಯಾವುದೂ ಅಡ್ಡಿಯಾಗುವುದಿಲ್ಲ. ಪರೀಕ್ಷೆಗಳು ಕಬ್ಬಿಣದ ಕಡಲೆಯಾಗುವುದಿಲ್ಲ. ಕಿರುಪರೀಕ್ಷೆಗಳು ಸೇರಿದಂತೆ ಮಾಡಿಕೊಳ್ಳಬೇಕು ಎಂದರು. ನೀಲಗಿರೀಶ್ವರ ವಿದ್ಯಾನಿಕೇತನ ಶಾಲೆಯ ಅಧ್ಯಕ್ಷ ಎಂ. ವೀರಣ್ಣ ಮಾತನಾಡಿ, ಗ್ರಾಮೀಣ ಭಾಗದಲ್ಲಿ ಹುಟ್ಟಿದ ವಿಶ್ವೇಶ್ವರಯ್ಯ, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಸೇರಿದಂತೆ ಶಿವಾಜಿ ಮಹಾರಾಜರು, ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಂತಹ ಮಹನೀಯರ ಸಾಧನೆಗಳ ಹಿಂದೆ ಅವರ ತಾಯಂದಿರ ಪ್ರೋತ್ಸಾಹವಿರುವುದನ್ನು ನೋಡುತ್ತೇವೆ. ಪ್ರತಿಯೊಬ್ಬ ಮನಸ್ಸು ಮಾಡಿದರೆ ತನ್ನ ಮಗುವನ್ನು ಏನು ಬೇಕಾದರೂ ಮಾಡಬಹುದು. ಅಂತಹ ಅವಕಾಶಗಳಿರುವುದು ನಿಮ್ಮ ಕೈಯಲ್ಲಿ. ಮಕ್ಕಳ ಭವಿಷ್ಯ ರೂಪಿಸುವಂತಹ ಉತ್ತಮ ಅವಕಾಶವನ್ನು ಕಳೆದುಕೊಳ್ಳಬಾರದು. ಮಕ್ಕಳು ಸಾಧಕರ ಜೀವನ ಚರಿತ್ರೆಗಳನ್ನು ಓದಬೇಕು, ಅಧ್ಯಯನ ಮಾಡಬೇಕು ಎಂದರು. ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದವು. ಕೇಂದ್ರ ರೇಷ್ಮೆ ಮಂಡಳಿಯ ನಿರ್ದೇಶಕ ಮಳ್ಳೂರು ಶಿವಣ್ಣ, ನೀಲಗಿರೀಶ್ವರ ವಿದ್ಯಾನಿಕೇತನ ಶಾಲೆಯ ಎ. ವಿ. ಎಂ. ನಾಗರಾಜ್, ಕಾರ್ಯದರ್ಶಿ ಸಿ. ನಾರಾಯಣಸ್ವಾಮಿ, ಖಜಾಂಚಿ ನಿರ್ದೇಶಕರಾದ V. M. Nagaraj, K. Keshavappa, Venkatesh, N. Gopal, N. Thotadappa, ಶಾಲೆಯ ಪ್ರಾಂಶುಪಾಲ ಸೋಮಶಂಕರ್ ಹಾಗೂ ಶಾಲೆಯ ಶಿಕ್ಷಕರು ಹಾಜರಿದ್ದರು.
ಶಾಲಾ ವಾರ್ಷಿಕ ವರದಿ 2025-26. ಶ್ರೀ ನೀಲಗಿರೇಶ್ವರ ಸ್ವಾಮಿ ಹಾಗೂ ಗುರಪ್ಪ ಸ್ವಾಮಿಯವರ ಆಶ್ರಯದೊಂದಿಗೆ ಹಾಗೂ ಶ್ರೀ ಓಂಕಾರೇಶ್ವರ ಸ್ವಾಮಿ ಒಕ್ಕಲಿಗರ ಟ್ರಸ್ಟ್ನ ಸಂಕಲ್ಪದಿಂದ ನೂರಾರು ವರ್ಷಗಳ ಗುರುಕುಲ ಪದ್ಧತಿಯ ವಿದ್ಯಾಭ್ಯಾಸ ನೀಡಲು ಪ್ರೇರಣೆಗೊಂಡಿರುವ ಶ್ರೀ ನೀಲಗಿರೇಶ್ವರ ವಿದ್ಯಾನಿಕೇತನ ಶಾಲೆಯ ಮೂಲಕ ಎಲ್ಲ ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡುವ ಆಶಯವನ್ನು ಹೊಂದಿದ್ದು, 14 ವರ್ಷಗಳ ಕಾಲ ಪೂರ್ಣಗೊಳಿಸುವತ್ತ ಬಂದಿದೆ. ಪ್ರಸಕ್ತ ಸಾಲಿನಲ್ಲಿ ದಿನಾಂಕ 24 ಜನವರಿ 2026ರಂದು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ದಿನ ನಾನಾ ರೀತಿಯ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ ಒಂದು ಭಾಗವಾದ ಶಾಲಾ ವಾರ್ಷಿಕ ವರದಿಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ.
ಅನೇಕ ಕೈಗಳ ಶ್ರಮದ ಫಲ. ಸೊ ನಾನು ನನ್ನ ಜರ್ನಿನ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಸಿನ್ಸ್ ಫ್ರಮ್ ಪ್ರಿನರ್ಸರಿ ಇದೇ ಸ್ಕೂಲಲ್ಲಿ ಓದಿರೋದು. ಅವರ ಒಂದು ವ್ಯಾಲ್ಯೂಸ್ ಏನಿದೆ ಅಂದರೆ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. 10ತಲ್ಲಿ ಮಾರ್ಕ್ಸ್ ಬರೋದಕ್ಕೂ ಅಷ್ಟೇ, ನಮ್ಮ ಟೀಚರ್ಸ್, ನನ್ನ ಪೇರೆಂಟ್ಸ್ ಹಾಗೂ ಕಮಿಟಿ ಮೆಂಬರ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ. ಹೀಗೆ ಈ ಸಮಯದಲ್ಲಿ ನನ್ನ ಗುರುಗಳು ಕೇವಲ ಪಾಠ ಮಾತ್ರ ಹೇಳಿಲ್ಲ, ಅವ್ರು ನನಗೆ ಶಿಸ್ತು, ಸಂಸ್ಕಾರ, ಆತ್ಮವಿಶ್ವಾಸ ಹಾಗೂ ಬದುಕಿನ ಮೌಲ್ಯಗಳನ್ನು ಕಲಿಸಿದ್ದಾರೆ. ಪ್ರಾಥಮಿಕ ಹಂತದಲ್ಲಿ ನನ್ನ ಗುರುಗಳು ನನ್ನ ಕೈ ಹಿಡಿದು ನಡೆಯುವಂತೆ ಮಾಡಿದರು. ತಪ್ಪು ಮಾಡಿದಾಗ ತಿದ್ದಿದರು, ಸರಿ ಮಾಡಿದಾಗ ಶ್ಲಾಘಿಸಿದರು. ಹೀಗೆ ನನ್ನ ಕುತೂಹಲವನ್ನು ಜ್ಞಾನವಾಗಿ ಪರಿವರ್ತಿಸಿದರು. ಮಾಧ್ಯಮಿಕ ಹಂತದಲ್ಲಿ ಪಾಠಗಳು ಕಠಿಣವಾದವು, ಆದರೆ ನನ್ನ ಗುರುಗಳ ಬೋಧನೆ ಸದಾ ಸರಳವಾಗಿತ್ತು, ತುಂಬ ಸರಳವಾಗಿತ್ತು. ಹಾಗೆ ನನ್ನಲ್ಲಿ ತುಂಬ ಆತ್ಮವಿಶ್ವಾಸವನ್ನು ತುಂಬಿದರು. ಅವರು ಅಲ್ಲ, ಪ್ರಶ್ನೆಗಳನ್ನು ಕೇಳುವಂತೆ ಮಾಡುವರು. ಇನ್ನು ನನ್ನ 10th journey ಬಗ್ಗೆ ಹೇಳೋದಾದರೆ, ನಮಗೆ ಸ್ಟಾರ್ಟಿಂಗಲ್ಲೇ ಸ್ಪೆಷಲ್ ಕ್ಲಾಸಸ್ ಇಟ್ಕೊಂಡ್ರು. ಅವ್ರ ಎಫರ್ಟ್ಸಿಂದನೇ ನಾನು ಅಪೂರ್ಣಾಂಕ ತೆಗೆಯೋದಕ್ಕೆ ಸಾಧ್ಯವಾಯಿತು. ಇನ್ನು ನಮ್ಮ ಕಮಿಟಿ ಮೆಂಬರ್ಸ್ ಬಗ್ಗೆ ಹೇಳೋದಾದರೆ, ಕಡಿಮೆ ವೆಚ್ಚದಲ್ಲಿ ಒಳ್ಳೆ ಕ್ವಾಲಿಟಿ ಆಫ್ ಎಜುಕೇಷನ್ ಕೊಡ್ತಿದ್ದಾರೆ. ಇದೇ ನನಗೆ ಇಂಥ ಸ್ಕೂಲಲ್ಲಿ ಓದಿದ್ದೀನಿ ಅಂದರೆ ಅದು ನನ್ನ ಪ್ರೌಡ್ ಥಿಂಗ್ ಅಂತಲೇ ಹೇಳ್ಬೋದು. ನಮ್ಮ ಟೀಚರ್ಸು ಅಷ್ಟೇ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಯಾಕೆ ಆಗಲಿ, 10th ಅಂದರೆ, ಪಬ್ಲಿಕ್ ಎಕ್ಸಾಮ್ ಅಂದರೆ ಯಾವುದೋ ಒಂಥರ ಭಯ ಇರುತ್ತೆ. ಆದರೆ ನಮಗೆ ಲಾಸ್ಟಲ್ಲಿ ಎಂಥ ಇದು ಬಂತಂದರೆ ನಮಗೆ ಭಯನೇ ಅನಿಸಿಲ್ಲ. ತುಂಬಾ ಕಾನ್ಫಿಡೆನ್ಸ್ ಫೀಲ್ ಇತ್ತು. ಎಲ್ಲ ಓದಿದ್ದೀರಲ್ಲ, ಬರಿಬೋದಲ್ಲ, ಇಷ್ಟು ಚೆನ್ನಾಗಿ ಪಾಠ ಮಾಡಿದ್ರೆ ಯಾರಿಗೆ ಈ ಥರ ಅನಿಸಲ್ಲ ಹೇಳಿ? ಹಾಗೆ ಇನ್ನು ನನ್ನ ಯಶಸ್ಸಿನ ಹಿಂದೆ ಮಹತ್ವದ ಶಕ್ತಿ ಅಂದರೆ ನಮ್ಮ ಆಡಳಿತ ಮಂಡಳಿ. ಅವರು ಕೇವಲ ಶಾಲೆಯನ್ನು ನಡೆಸ್ತಿರ್ಲಿಲ್ಲ, ಶಾಲೆಗೆ ದೃಷ್ಟಿ, ಮೌಲ್ಯ ಮತ್ತು ದಿಕ್ಕು ತಂದರು. ಅವರ ಬದ್ಧತೆ ನಮಗೆ ಸದಾ ಪ್ರೇರಣೆ ಆಯಿತು. ಶಿಕ್ಷಕರಿಗೆ ಸಂಪೂರ್ಣ ಬೆಂಬಲ ನೀಡಿ ವಿದ್ಯಾರ್ಥಿಗಳಿಗೆ ಉತ್ತಮ ಕಲಿಕೆಯ ಅವಕಾಶಗಳನ್ನು ಸೃಷ್ಟಿಸಿದ್ದಕ್ಕಾಗಿ ನಾನು ಅವರಿಗೆ ಹೃದಯಪೂರ್ವಕವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ.
ಅದನ್ನ ಪೋಷಕರಾದಂಥವರು ನೀವು ಮೊದಲು ನಿಮ್ಮ ಮಕ್ಕಳಿಗೆ ಅವ್ರೇನ್ ಹೇಳಿದ್ದಾರೆ ಅದೇ ರೀತಿಯಲ್ಲಿ ಹೆಚ್ಚಿನ ಒತ್ತನ್ನು ಕೊಟ್ಟು ಹೆಚ್ಚು ಕಾಲ ನಿಮ್ಮ ಮಕ್ಕಳು ನಿಮ್ಮ ಜೊತೆಲೇ ಇರ್ತಾರೆ. ಅದರಿಂದ 1ನೇ ತರಗತಿಯಿಂದ 6ನೇ ತರಗತಿವರೆಗೂ ನಿಮ್ಮ ಮಕ್ಕಳು ಪೋಷಕರಾಗಬೇಕು. ಏನಕ್ಕೆ ಅಂತಂದ್ರೆ ನಿಮಗೆ ಗೊತ್ತಿದೆ, ಕೋಲಾರ ಜಿಲ್ಲೆನಲ್ಲಿ ಇವತ್ತು ನರೇಶ್ ಬಾಬು ಅವರವರಲ್ಲ, ಸುಮಾರು ಈ ದೇಶದ ಅತ್ಯುನ್ನತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳು, ಸುಮಾರು ಖ್ಯಾತ ವಕೀಲರುಗಳು, ಸಾಕಷ್ಟು ವಿದ್ಯಾವಂತರು, IAS ಅಧಿಕಾರಿಗಳು ಎಲ್ಲ ಆ ಬರದ ನಾಡು, ಬರಡು ನಾಡು ಕೋಲಾರದಿಂದ ಬಂದಂತವರಾಗಿದ್ದಾರೆ. ಅಂತ ಒಂದು ಆ ಹಿನ್ನೆಲೆಯಿಂದ ಬಂದಂತವರು ಬಂದಂತ ಸಂದರ್ಭದಲ್ಲಿ ನಾವು ಇವತ್ತಿನ ದಿನ ಈ ಕಾರ್ಯಕ್ರಮನ ತುಂಬಾ ಯಶಸ್ವಿಯಾಗಿ ಮಾಡಬೇಕು ಅಂತಿದ್ವಿ. ಆದ್ರೆ ವಾತಾವರಣದಿಂದ ಇವತ್ತು ಅದನ್ನ ಈ ಕಾರ್ಯಕ್ರಮನ ಮೊಟಕುಗೊಳಿಸ್ತಾ ಇದ್ದೀವಿ. ಆ ಕೋಲಾರ ಜಿಲ್ಲೆನಲ್ಲೇ ಆದಂತವರು ವಿಶ್ವೇಶ್ವರಯ್ಯನವರು, ಆ ತಾಯಿ ವೆಂಕಮ್ಮನವರ ಒಂದು ಆಶೀರ್ವಾದದಿಂದ ಇಡೀ ವಿಶ್ವವಿಖ್ಯಾತ ಇಂಜಿನಿಯರ್ ಆಗಿ ಕೆಲಸ ಮಾಡಿದ್ರು. ಅದೇ ರೀತಿ ನಮ್ಮ ಶಿವಾಜಿರವರು ಅವರ ತಾಯಿ ಜೀಜಾಬಾಯಿಯವರ ಒಂದು ಆ ವಿದ್ಯಾಭ್ಯಾಸ ತಗೊಂಡು ಇಡೀ ಭಾರತದಲ್ಲೇ ಪ್ರಖ್ಯಾತ ಹೋರಾಟಗಾರರಾಗಿ ರೂಪುಗೊಂಡ್ರು. ಅದೇ ರೀತಿ ನಮ್ಮ ನಾಲ್ವಡಿ ಕೃಷ್ಣರಾಯರು, ನಮ್ಮ ವಾಣಿ ಅಮ್ಮಣ್ಣಿ, ಆ ವಾಣಿ ವಿಲಾಸ್ ಸಾಗರ್ ಡ್ಯಾಮ್ ಕಟ್ಟಿದಾರಲ್ಲ, ಅವರ ಹೆಸರಲ್ಲೇ ಇಟ್ಟಿರ್ತಕ್ಕಂಥದ್ದು. ನಾಲ್ವಡಿ ಕೃಷ್ಣರಾಯರಂತ, ಕೃಷ್ಣದೇವರಾಯರಂತ ಒಂದು ಮಹಾರಾಜರುಗಳನ್ನ ಸೃಷ್ಟಿ ಮಾಡಿದ್ರು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ತಾಯಿ ಆದಂತವರಿಗೆ ತನ್ನ ಮಕ್ಕಳನ್ನ ಏನು ಬೇಕಾದ್ರೂ ಮಾಡ್ತಕ್ಕಂಥ ಒಂದು ಅದ್ಭುತವಾದ ಶಕ್ತಿ ತಾಯಿಗಿರ್ತದೆ. ತಾಯಿಯೇ ಮೊದಲ ಗುರು. ಆಗ
ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರನೇ, ಪುರಿ ಮನೋಹರ ಜಯ ಪರಮೇಶ್ವರನೇ. ಶಂಕರ ಶಶಿಧರ ವಿಶ್ವೇಶ್ವರನೇ, ಜಯ ಜಯ ಶಂಕರನೇ, ಜಯ ವಿಶ್ವೇಶ್ವರನೇ.
ಎಲ್ಲ ಮಕ್ಕಳು ಹಾಗೂ ಪೋಷಕರು ಚಪ್ಪಾಳೆ ಮೂಲಕ ಅವರನ್ನು ಪ್ರೋತ್ಸಾಹಿಸಬೇಕು, ಗೌರವಿಸಬೇಕು. ಜೋರಾಗಿ ಬರಲಿ ಚಪ್ಪಾಳೆ.